Adarsh Vani Mullur ಚಾನೆಲ್ಗೆ ಸುಸ್ವಾಗತ.
ಅಯೋಧ್ಯೆ ರಾಮಮಂದಿರದ ಗರ್ಭಗುಡಿಯನ್ನು ಸೇರುವ ರಾಮ ಲಲ್ಲಾ ವಿಗ್ರಹವನ್ನು ಈಗಾಗಲೇ ಅನಾವರಣಗೊಳಿಸಲಾಗಿದೆ. ರಾಮ ಲಲ್ಲಾ ವಿಗ್ರಹ ನೋಡಲು ಹೇಗಿದೆ ಗೊತ್ತಾ? ವಿಗ್ರಹದ ಮೇಲೆ ಹಾಗೂ ವಿಗ್ರಹದ ಸುತ್ತಲೂ ಯಾವೆಲ್ಲ ಚಿತ್ರಗಳನ್ನು ಕೆತ್ತಲಾಗಿದೆ? ಈ ವಿಗ್ರಹದ ವಿಶೇಷತೆಯೇನು ತಿಳಿಯಿರಿ.
ರಾಮನ ಬಾಲ ರೂಪದ ವಿಗ್ರಹವನ್ನು ಅಂದರೆ ರಾಮಲಲ್ಲಾ ವಿಗ್ರಹವನ್ನು ಅಯೋಧ್ಯೆ ರಾಮ ಮಂದಿರದಲ್ಲಿ ಜನವರಿ 22 ರಂದು ಸೋಮವಾರ ಪ್ರತಿಷ್ಠಾಪನೆ ಮಾಡಲಾಗುವುದು. ಇದಾಗಲೇ ರಾಮನ ಈ ವಿಗ್ರಹದ ಕಣ್ಣುಗಳಿಗೆ ಕಟ್ಟಿರುವ ಪಟ್ಟಿಯನ್ನು ತೆಗೆಯುವ ಮೂಲಕ ಲೋಕಕ್ಕೆ ಅನಾವರಣ ಮಾಡಲಾಗಿದೆ. ಈ ಪ್ರತಿಮೆಯನ್ನು ನೋಡುತ್ತಿದ್ದಂತೆ ರಾಮನ ಮೇಲಿನ ಭಕ್ತಿ ಹೆಚ್ಚಾಗೋದು ಖಚಿತ. ನಗುಮೊಗದೊಂದಿಗೆ ಶ್ರೀರಾಮನು ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನನಾಗಲಿದ್ದಾನೆ. ಈ ವಿಗ್ರಹದ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ಲೇಖನ ನಿಮಗೆ ನೀಡುತ್ತದೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ವಿರಾಜಮಾನನಾಗಲಿರುವ ರಾಮ ಲಲ್ಲಾನ ವಿಗ್ರಹವು ಸರಿಸುಮಾರು 4.24 ಅಡಿ ಎತ್ತರವನ್ನು ಹಾಗೂ 3 ಅಡಿ ಅಗಲವನ್ನು ಒಳಗೊಂಡಿದೆ. ಈ ವಿಗ್ರಹವು ಸುಮಾರು 200 ಕಿಲೋಗ್ರಾಂ ತೂಕವನ್ನು ತೂಗುತ್ತದೆ. ಈ ವಿಗ್ರಹದಲ್ಲಿ ರಾಮ ಲಲ್ಲಾನು ಅರಳಿದ ಕಮಲದ ಹೂವಿನ ಮೇಲೆ ನಿಂತು ಮುಗುಳು ನಗೆಯನ್ನು ಬೀರುತ್ತಿದ್ದಾನೆ. ಈ ವಿಗ್ರಹದಲ್ಲಿ ರಾಮನು ನಿಂತಿರುವ ಭಂಗಿಯಲ್ಲಿದೆ. ರಾಮ ಲಲ್ಲಾನ ವಿಗ್ರಹವನ್ನು ಕರ್ನಾಟಕದ ಮೈಸೂರಿನ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಇವರು ನಿರ್ಮಿಸಿದ್ದಾರೆ. ಇವರು ಮೂರ್ತಿಯನ್ನು ನಿರ್ಮಿಸುವುದಕ್ಕಾಗಿ ಕಠಿಣ ಮೌನ ವ್ರತವನ್ನು ಕೂಡ ತೆಗೆದುಕೊಂಡಿದ್ದರು ಎಂದು ಹೇಳಲಾಗುತ್ತಿದೆ. ರಾಮನ ಈ ವಿಗ್ರಹವನ್ನು ಕಪ್ಪು ಬಣ್ಣದ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಈ ವಿಗ್ರಹದ ಇನ್ನೊಂದು ವಿಶೇಷತೆಯೇನೆಂದರೆ ಈ ಸಂಪೂರ್ಣ ವಿಗ್ರಹವನ್ನು ಕೇವಲ ಒಂದೇ ಕಪ್ಪು ಬಣ್ಣದ ಕಲ್ಲಿನಿಂದ ಕೆತ್ತಲಾಗಿದೆ.
ರಾಮನ ವಿಗ್ರಹದ ಸುತ್ತಲಿನ ಕಲ್ಲಿನ ಮೇಲೆ ನಾವು ಇನ್ನಿತರ ಕೆಲವೊಂದು ಆಕೃತಿಗಳನ್ನು ಗಮನಿಸಬಹುದು. ರಾಮ ಲಲ್ಲಾ ಪ್ರತಿಮೆಯ ಸುತ್ತಲೂ ವಿಶೇಷ ವಿನ್ಯಾಸಗಳನ್ನು ಮಾಡಲಾಗಿದೆ. ರಾಮನ ವಿಗ್ರಹದ ಸುತ್ತಲೂ ಮೇಲ್ಭಾಗದಲ್ಲಿ ಸ್ವಸ್ತಿಕ, ಓಂ, ಚಕ್ರ, ಗದೆ ಮತ್ತು ಸೂರ್ಯ ದೇವನ ಚಿತ್ರಗಳನ್ನು ಕೆತ್ತಲಾಗಿದೆ. ಇದು ರಾಮನ ವಿಗ್ರಹವನ್ನು ಮತ್ತಷ್ಟು ಆಕರ್ಷಣೀಯವಾಗಿ ಕಾಣುವಂತೆ ಮಾಡುತ್ತದೆ. ರಾಮನ ವಿಗ್ರಹದ ಸುತ್ತಲೂ ರಾಮನ ಅವತಾರಗಳಲ್ಲಿ ಒಂದಾದ ವಿಷ್ಣುವಿನ 10 ಅವತಾರಗಳನ್ನು ಅಂದರೆ ದಶಾವತಾರಗಳನ್ನು ಕೆತ್ತಲಾಗಿದೆ. ಇನ್ನು ಈ ಪ್ರತಿಮೆಯ ಬಲಭಾಗದಲ್ಲಿ ಮತ್ಸ್ಯ, ಕೂರ್ಮ, ವರಹ, ನರಸಿಂಹ ಮತ್ತು ವಾಮನ ಅವತಾರಗಳ ಚಿತ್ರಗಳನ್ನು ಕೆತ್ತಲಾಗಿದೆ. ಇನ್ನು ರಾಮ ಲಲ್ಲಾನ ಪ್ರತಿಮೆಯ ಎಡಭಾಗದಲ್ಲಿ ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಭಗವಾನ್ ಕಲ್ಕಿಯ ವಿಗ್ರಹಗಳನ್ನು ನೀವು ನೋಡಬಹುದಾಗಿದೆ. ಪ್ರತಿಮೆಯ ಕೆಳಗೆ ಬಲಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಇಡಲಾಗಿದೆ. ಮತ್ತು ಎಡಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹವ ಅಥವಾ ಪ್ರತಿಮೆಯನ್ನು ಇಡಲಾಗಿದ್ದು, ಇದು ವಿಗ್ರಹಕ್ಕೆ ವಿಶೇಷ ಮೆರುಗು ತಂದಿದೆ. ಈ ಮೇಲಿನ ಎಲ್ಲಾ ವಿಶೇಷತೆಗಳನ್ನು ನೀವು ಅಯೋಧ್ಯೆ ರಾಮ ಮಂದಿರದಲ್ಲಿ ನೆಲೆಯಾಗಲಿರುವ ರಾಮಲಲ್ಲಾ ವಿಗ್ರಹದಲ್ಲಿ ಹಾಗೂ ವಿಗ್ರಹದ ಸುತ್ತಲೂ ಕಾಣಬಹುದು.
ಈ ಎಲ್ಲಾ ಚಿಹ್ನೆಗಳು ರಾಮನ ವಿಗ್ರಹವನ್ನು ಅರ್ಥಪೂರ್ಣಗೊಳಿಸುತ್ತದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.